ಅಮ್ಮ, ಬಟ್ಟೆ ಎಲ್ಲ ಎಷ್ಟೊಂದು ವಜ್ಜೆ ಇದಾವ, ತುಂಬಾನೇ ಭಾರ ಇದೆ. ಮಾವಯ್ಯ ಎಲ್ಲಿ ನಿಂದಿರ್ತಾನಂತ ಹೇಳಿದ್ರು, ಮಾವಯ್ಯ ಎಲ್ಲೂ ಕಾಣಿಸ್ವಾರಲ್ಲ. ಒಣ ಬಟ್ಟೆ ಆದ್ರೂ ಇಷ್ಟೊಂದು ಭಾರ ಇದೆ. ಇನ್ನು ಒಗ್ದಿರೋ ಬಟ್ಟೆ ನಾನು ಹೆಂಗ್ ತಗೊಂಡ್ ಬರ್ಲಿ? ಅಲ್ಲೇ ಒಣಗಿಸ್ಕೊಂಡು ಬಂದ್ಬಿಡ್ತೀನಿ.
ಪ್ರೀತಿ, ಯಾವ ಪ್ರೀತಿ, ಇಲ್ಲದ ಯಾವ, ಈ ಕಡೆ ಬಾ, ಈ ಕಡೆ.
ಅಯ್ಯ, ಮಾವಯ್ಯ ಅಲ್ಲದಾರೆ. ಪಾಪ, ಎಷ್ಟು ಒಳ್ಳೆಯವ್ರವರು, ಎಲ್ಲ ನಮಗೆ ಸಹಾಯ ಮಾಡ್ತಾರೆ. ಅದಕ್ಕೆ ಅವ್ರಿಗೆ ಮುಂದೆ ನಾನು ತಮ್ಮನ ಶಾಲೆಗೆ ಹಾಕ್ರಿ ಅಂತ ಹೇಳಬೇಕು. ಇಲ್ಲಾಂದ್ರೆ ತಮ್ಮ ಸ್ಕೂಲ್ಗೆ ಹೋಗ್ತಾ ಮನ್ಯಾಗ ಇರ್ಬೇಕಾಗ್ತೈತಿ. ಇವ್ರು ಒಳ್ಳೆಯವ್ರಿದಾರ, ಇವ್ರ ಮುಂದೆ ಹೇಳ್ಬೇಕು. ಅತ್ತೆ ಮಾತ್ರ ಬೈತಾರ, ಬರೀ ಇವಾಗಂತೂ ಬೈಯೋದ ಮಾಡತ್ತಾರ. ಮೊದಲ ಬೈತಿರ್ಲಿಲ್ಲ, ಇವಾಗ ಯಾಕ ಏನೋ ಬೈಯತ್ತಾರ. ಅದಕ್ಕೆ ನಾನು ಅತ್ತೆಮ್ಮನ ಕೇಳೋದಿಲ್ಲ, ಮಾವನ್ ಕೇಳ್ತಾನ. ಮಾವಯ್ಯ ಹ್ಞೂ ಅಂದ್ರೆ ಶಾಲಿಗೆ ಹಾಕಕ್ ಬರ್ತೈತಿ ನಮ್ಮ ಶಿವನ. ಹಾ ಮಾವಯ್ಯ, ಅಲ್ಲೇ ಬರ್ತೀನಿ. ಏ ಪ್ರೀತಿ, ಹಂಗ ಎಲ್ಲಂತ ಹೊಂಟಿದಿ? ನಿನಗೇನು ಗೊತ್ತೈತನ? ಅತ್ತಮ್ಮ, ನಾನು ಅವ್ರನ್ನ ಕರ್ಕೊಂಡು ಹೋಗ್ತಿ ಅಂದ್ರಲ್ರಿ, ಅದಕ್ಕೆ ಅವ್ರ ಮನೆ ಅಲ್ಲಿ ಕಂಡಂಗಾಯ್ತ್ರಿ, ಆಂಟಿ ಅಲ್ಲೇ ನೋಡಿನ್ರಿ, ಅದಕ್ಕೆ ಅವ್ರನ್ನ ಕರ್ಕೊಂಡು ಹೋದ್ರಾತಂತೇಳಿ ಬನ್ರಿ ಅತ್ತಮ್ಮ. ಹ್ಞೂ ಸರಿ ಸರಿ, ಹೋಗು. ಅತ್ತಮ್ಮ, ಶಿವಗ ಏನಾರ ಊಟ ಮಾಡಿಸ್ರಿ ಅತ್ತಮ್ಮ. ಹ್ಞೂ ನನಗೆ ಗೊತ್ತಿರ್ತೈತಿ, ಹೋಗು. ನೀರು ಕೊಡ್ತಾನೋ ತಿಂತಾನ. ನೀನು ತಿನ್ನಕ್ಕೂ ಬರಂಗಿಲ್ಲ ಏನು ಅವನಿಗೆ? ಏನು ತಿನ್ನಿಸ್ಬೇಕು? ಇನ್ನ ಏನು ಹೇಳಿ ಕೂಸ್ ಮಾಡಿದಾಗ ಮಾಡ್ತೀಯಲ್ಲ ಅವನಿಗೆ. ಇಲ್ಲ ಅತ್ತಮ್ಮ, ಹೇಳಿನಿ ಅವಂಗ ತಿನ್ನಂದ್ರ ಎಲ್ಲ ಚೆಲ್ಲಿ ಬಿಡ್ತಾನು, ಅದಕ್ಕೆ ನೀವು ಬೈತಾರಲ್ಲ, ಅದಕ್ಕೆ ನೀವ ತಿನ್ನಿಸ್ರಿ ಅಂತ ಹೇಳಿನಿ. ಆಯ್ತತ್ತಮ್ಮ, ನೀವು ಕೊಡ್ರಿ, ಅವನ ತಿಂತಾನತ್ತಮ್ಮ, ನಾ ಬಂದ ಕ್ಲೀನ್ ಮಾಡ್ತೀನಿ. ಅಲ್ಲಿ ನನ್ನ ಗಂಡ ಕಂಡ ಕಂಡ ಧ್ವನಿ ಕೇಳಿಸ್ತ, ಅದಕ್ಕೆ ಪಟ್ಟಂತ ಈಕಿನೇನು ಕರ್ಕೊಂಡು ಹೊಂಟಾನಂತ ನೋಡಕ್ ಬಂದ್ರೆ ಇಲ್ಲಿ ಎಲ್ಲಿ ಕಾಣವಲ್ಲ. ಏನ ನನಗ ಏನು ಸೌಂಡ್ ಕೇಳಿಸ್ತ ಏನ? ಇಲ್ಲಿ ಎಲ್ರ ಇದಾನ ಮತ್ತ?
ಈಗ ನಾವು ನಾನು ಹುಡುಗಿ ಕರ್ಕೊಂಡು ಹೋಗ್ಬೇಕು ಅನ್ನೋ ಅಷ್ಟೊತ್ತಿಗೆ ಹೊರಗೆ ಬಂದಾಳಲ್ಲ. ಇಕ್ಕಿ ಕಂತ ತಪ್ಪಿಸಿ ನಾನು ಹೋಗೋದು ಭಾಳ ಕಷ್ಟ ಐತಿ. ಅದಕ್ಕೆ ಇಲ್ಲೇ ಹಿಂದೆ ಮುಚ್ಕೊಂಡನ. ಈಕ ಏನಾರ ನೋಡಿದ್ರ ಅಂದ್ರ ಮತ್ತು ನನ್ನ ಒಳಗೆ ಕರೆದು ಕುಂಸ್ಕೋತಾಳ, ಹೆಂಗ್ ಮಾಡ್ಕೊಂಡ್ ಬರ್ತೈತಿ ಮಾಡ್ಕೊಂಡ್ ಬರ್ಲಿ ಅಂತೇಳಿ.
ಇರ್ಲಿ ಬಿಡು, ಬಂದ ಮೇಲೆ ಕೇಳ್ತಾನ ಅವನು ಎಲ್ಲಿ ಹೋಗಿದ್ದೆ ಅಂತ ಹೇಳಿ. ಅಲ್ಲ, ನಾನು ಹಿಂಗೆ ಬಂದು ಹಿಂಗೆ ನೋಡೋ ಅಷ್ಟೊತ್ತಿಗೆ ಅಂದ್ರೆ ಹೋಗೇ ಬಿಟ್ಟಾನ. ಧ್ವನಿ ಕೇಳ್ದಂಗಾತ, ಪ್ರೀತಿ ಅಂದಂಗಾತ. ಈಕಿನ ಯಾರು ಕರಿತಾರಿಲ್ಲೇ? ಏ, ನಿಮ್ಮ ಮಾವ ಏನ್ರ ಇದ್ದಾನ ಇಲ್ಲಿ? ಇಲ್ಲ ಅತ್ತಮ್ಮ, ಇಲ್ಲ, ಅವ್ರಿಲ್ಲ. ನಾನು ಒಬ್ಬಾಕಿ ನೀವು ಹೋಗೋಣ ಹೊಂಟೀನಿ ಅತ್ತಮ್ಮ. ಹ್ಞೂ ಆಯ್ತು, ಹೋಗು, ಆಕಿನ ಕರ್ಕೊಂಡು ಹೋಗುವ. ಬರ್ದದ್ರ ಅವ್ರ ಹುಡುಗರ ತೋರಿಸ್ತಾರ, ತೋರಿಸಂದ್ರ ನಾ ಹೇಳೇನ ಆಕಿಗೆ. ಏನ ಆಕೆ ಕೇಳಿ ಕರ್ಕೊಂಡು ಹೋಗು. ನಂದು ಮನ್ಯಾಗ ಕೆಲಸ ಹೊಟ್ಟೈತಿನ್ನ. ಆಯ್ತು ಅತ್ತೆಮ್ಮ.
ಕಣ್ಣಂಗಾದ ಕೇಳಿಸ್ದಂಗಾತು. ಒಳ ಇಲ್ಲಿ ಪಟ್ಟಂತ ಬಂದು ಓಡಿ ಬಂದು ನೋಡ್ಬಿಡ್ದ ಅಂದ್ರೆ ಕಾಣಿಸಲಿಲ್ಲ ಇಲ್ಲ ನನ್ನ ಗಂಡ. ನಾನು ನೋಡ್ತಾನೆ ಈಗ ಅಲ್ಲಿ ಹೋಗೋ ಮಟ, ಅಲ್ಲಿ ಹೋಗೋ ಮಟ ನಿಂತ್ಕೊಂಡ ನೋಡ್ತಾನೆ. ಅವೇನಾರ ಇತ್ತಂದ್ರೆ ಹೇಳ್ತಾನ ನಂಗೆ ಚಂದಾಗ ಮನೆಗೆ ಬಂದ್ಮ್ಯಾಗ ಗ್ರಾಚಾರ ಬಿಡಿಸ್ತಾನ ನಂಗೆ ಗ್ರಾಚಾರ.
ಅಯ್ಯಕ್ಕೆ ನಾವು ಹೋಗೋಣ ವಾಳಲಿಕ್ಕಿ. ಮತ್ತೆ ನಮ್ಮ ಪಾಪ ಹುಡುಗಿ ಕರ್ಕೊಂಡು ನಾನು ಹೆಂಗೆ ಹೋಗ್ಲಿ? ಇಲ್ಲೇ ನಿಂತು ಬಿಟ್ಟಾಳು, ನನ್ನ ಧ್ವನಿ ಕೇಳಿ ನಿಂತು ಬಿಟ್ಟಾಳ ಆಕಿ. ನನಗೆ ಗೊತ್ತಾತು ಈಗ. ಈಗ ಆಕಿಗೆ ಸ್ವಲ್ಪ ಇಲ್ಲೇ ಮುಂದೆ ಹೋಗಂತಾನ. ಮುಂದೆ ಹೋಗಂದ ಆಮೇಲೆ ಈಕೆ ಕಡೆ ಒಳಗೆ ಮರಿ ಹಾಕುಡ್ದಂದ್ರ ಪಟ್ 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 ಅಂತ ಓಡ್ಬಿಡ್ತಾನ. ಅಲ್ಲ, ಆ ಹುಡುಗಿಗೆ ಅಂತ ಬರೀ ಬಟ್ಟೆ ಒಗ್ಯಾಕ ಕೊಟ್ಟಾಳು. ಮನುಷ್ಯನು ಇನ್ ದನಗಿನ ಅದಾಳು ಈಕಿ. ಜಗಳ ಮಾಡಕತ್ತಾರ ದಿನ ಜಗಳ ಮಾಡ್ಕೋತ ಕುಂದಿರ್ಬೇಕಾಕತಿ. ನಾನು ಜಗಳ ಮಾಡಬಾರ್ದ ಬಿಡಂತ ಅಂದ್ರ ಇಂಥ ಪರಿ ಮಾಡತ್ತಾಳ. ಛೇ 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 ಛೇ, ಈಕಿನ ಮಕ್ಳು ಗಿಕ್ಕಳದ ಆಗಿದ್ರ ಹಿಂಗ ಮಾಡ್ತಿದ್ಲು ಇಲ್ಲಲ್ಲ. ಪಾಪ ಆ ಹುಡುಗಿ ಎಷ್ಟು ಕಷ್ಟ ಕೊಡತ್ತಾಳ. ದೇವ್ರು ಮ್ಯಾಲ ನೋಡ್ತಿರ್ತಾನ ಯಾವಾಗ್ಲೂ. ಎಲ್ಲಾನು ಯೋಚನೆ ಮಾಡಿ ಇನ್ನೊಬ್ರಿಗೆ ಕಷ್ಟ ಕೊಡ್ಬೇಕು. ಅದನ್ನ ಬಿಟ್ಟು ಇಂಥ ಪರಿ ಕಷ್ಟನೂ ಕೊಡಬಾರ್ದು. ಆಕಿ ಕಷ್ಟ ಕೊಡತ್ತಾಳ ಅಂತ ನಾವು ಒಳ್ಳೇದ್ ಮಾಡಿರ ಆಕಿಗೂ ಸ್ವಲ್ಪ ದೇವ್ರು ಒಳ್ಳೆ ಬುದ್ಧಿ ಕೊಡ್ತಾನ. ಅದನ್ನ ಬಿಟ್ಟು ನಾನು ಕಷ್ಟ ಕೊಡುದು ಅಕ್ಕಿ ಕಷ್ಟ ಕೊಡುದು ಅಂತಂದ್ರ ನಮ್ಮಿಬ್ಬರನ್ನು ಮ್ಯಾಲ ಕರ್ಕೊಂಡು ಹೋಗ್ಬಿಡ್ತಾನ ದೇವ್ರು. ಯಾಕಂದ್ರ ಸಣ್ಣ ರೂಪ್ ವಯಸ್ಸದ ರೂಪ್ನ್ಯಾಗ ದೇವ್ರ ನಮ್ಮ ಮನೆಗೆ ಬಂದಿದ್ರ ಚಲೋ ತಗ ನೋಡ್ಕೊ ಅಂತ ಹೇಳೇನ. ಆದ್ರೂ ಮತ್ತೆ ಎಲ್ಲಿ ಅಂತ ಹೇಳಿ ಸುಮ್ಮನೆ ಆದ್ನಿ. ಇನ್ನೇನು ಮಾಡಕ್ಕಾಕತಿ, ಇರ್ಲಂತ. ಆ ಕಡೆ ಆಕಿ ಹೋಗಾನ ಅಂದ್ರ ಈ ಕಡೆ ಕರ್ಕೊಂಡ ಹೋಗ್ಬಿಡ್ತಾನಂತ. ಅಷ್ಟು ಬಟ್ಟಿ ಅದಾವ ಹುಡುಗಿ ಯಾವಾಗ ಒಬ್ಬಾಕೆ ಒಗಿಬೇಕು. ನಾನು ಸ್ವಲ್ಪ ಒಂದಿಷ್ಟು ಕೈ ಚುಡ್ಸಿನಿ ಅಂದ್ರೆ ಪಟ ಪಟ ಹಾಕಾವು, ಅಲ್ಲೇ ಒಣಗಿಸ್ಕೊಂಡು ತೊಗೊಂಡ್ ಬರ್ತಾರಾತು.
ಇವೇನ ಇದ್ದಂಗ ಇಲ್ಲ ಇಲ್ಲಿ. ಅವ ಎಂದು ಯಾರಂದ್ರು ಒಟ್ಟ ಇಲ್ಲೇ ಇಲ್ಲಿ ಬಿಡು ಇಲ್ಲೇನ. ಇದ್ದಿದ್ರ ಇಷ್ಟೊತ್ತು ನಾವೇ ಅಲ್ಲಿ ಅಲ್ಲಿ ಅವತ್ಕೊಂಡು ಕುಂದಿರ್ತಿದ್ದ ಮುಚ್ಕೊಂಡ. ಅವ ಮೊದಲ ಒಂದ್ ಕಡೆ ಕಾಲ ತಣ್ಣಗ ಕುಂದ್ರಂಗಿಲ್ಲ, ಓಡ್ ಬಂದ್ಬಿಡ್ತಿದ್ದ. ಅವ ಎಲ್ಲಿ ಹಿಂದಿನ ಕಾಲಕ್ಕ ಇದು ಮಾಡ್ಬೇಕು. ನಾನ ನನ್ನ ಕಿವಿನ ಎತ್ತಾಗ ಕೇಳಿಸಿರ್ಬೇಕು ಬಿಡು. ಇರ್ಲಿ ಆ ಕಡೆ, ಮತ್ತೇನ್ ಮಾಡೋದಿನ, ಹೋಗೋಣ ಸರಿ ಆ ಕಡೆ. ನಾನು ಇಲ್ಲಿ ನಿಂತು ಏನು ಮಾಡ್ಲಿ, ಸುಮ್ಮ ಕಾಲ ಬೇನೆಕ್ಕ ಅಲ್ಲಿ ಹೋಗಿ ಚೇರ್ ಮ್ಯಾಗಾರ ಕುಂದ್ರನು ಸುಮ್ಮ, ಅದಕ್ಕೆ ಕೆಲಸ ಐತಂತ ಹೇಳಿನಿ.
ಯಪ್ಪ ಹೋದ್ಲಿಪ್ಪ ಈಕಿನ ಅವನಕಿನ ಇಲ್ಲಿ ನಿಂತ ಮತ್ತೆ ಹಿಂದಾಡಿ ನೋಡಿಲ್ಲ ಅಂದ್ರೆ ಏನು ಮಾಡೋದು? ಇನ್ನೊಂದ್ ಸ್ವಲ್ಪ ನಾನು ನೋಡ್ತಾನ. ಪ್ರೀತಿ, ಏ ಪ್ರೀತಿ, ನೀನು ಸ್ವಲ್ಪ ಹಗರ ಮುಂದೋಗ, ನಾನು ಅಲ್ಲೇ ಬರ್ತಾನ ಏನ?
ಆಯ್ತು ಮಾವಯ್ಯ. ಮಾವಯ್ಯ ಮಾವಯ್ಯ, ನೀವೆಷ್ಟು ಒಳ್ಳೆಯವರು ಮಾವಯ್ಯ. ನನ್ನ ಜೊತೆ ನೀವು ಬರಾತೀರಿ, ಎಲ್ಲ ಕೆಲಸ ಬಿಟ್ಟು ನನ್ನ ಜೊತೆ ಬರಾತೀರಿ, ಅದು ಅತ್ತಮ್ಮ ಗೊತ್ತಿಲ್ಲ. ಮಾವಯ್ಯ, ನಿನ್ನ ಶಿವು ಅಜ್ಜ ಮತ್ತು ಅಜ್ಜಿ ಅಂತ ಕರೀತಾನ, ನಡೀತೈತಿ ಮಾವಯ್ಯ ಹಂಗೆ ಕರೆದ್ರ?
ನೀನು ಹಂಗ ಕರಿಯವ, ನಮಗೇನ ಸಾಯಿ ವಯಸ್ಸಾಗೈತಿ. ನೀನು ನಮಗ ಮಾವಯ್ಯ ಅದು ಅಂದ್ರ ಸುಮ್ಮನೆ ಅದೇನು ಚಂದ ಅನ್ಸತಿ. ನೀನು ನಮಗ ಅಜ್ಜ ಅಜ್ಜಿ ಅನ್ನ ಚಂದ ಕಾಣ್ತತಿ. ನಾವ ನಿನ್ನ ಅಜ್ಜ ಅಜ್ಜಿ ಸಾಕಿದಂಗ ಆಕತಿ.
ಇಲ್ಲ ಮಾಮಯ್ಯ, ನಾನಲ್ಲ, ಶಿವ್. ಯಾಕಂದ್ರೆ ಅವಂಗ ಇನ್ನ ಅತ್ತೆ ಮಾವ ಅನ್ನಕ ಅಷ್ಟು ಗೊತ್ತಿಲ್ಲಲ್ಲ. ಅಂದ್ರೆ ಅವ್ನು ಅಲ್ಲಿ ಅಂದೇ ಇಲ್ಲ ಯಾರಿಗೂ, ಅವ್ನ್ಗೆ ರೂಢ ಇಲ್ಲ. ಅಜ್ಜ ಅಜ್ಜಿ ಅಂದ್ರೆ ನಮ್ಮ ಮನೆ ಅಂತ ಇದ್ರಲ್ಲ, ಅವ್ರನ್ನ ಅನ್ಕೊಂಡ್ಬಿಟ್ಟಾನ ಅವನು. ಅದಕ್ಕಾಗಿ ಅವ್ನು ನಿಮಗೆ ಹಂಗೆ ಕರಿತಾನ. ಮುಂದೆ ಅವಂಗ ಗೊತ್ತಾದ್ರೆ ಅವನ ನಿಮ್ಮನ್ನ ಹಂಗೆ ಕರಿತಿರ್ಬೇಕಲ್ಲ ಮಾವಯ್ಯ.
ಹ್ಮ್ ಹ್ಮ್ ಆಯ್ತು ಬಿಡು, ಏನಾರ ಕರೀಲಿ, ಏನ್ ಕರೆದ್ರೇನ, ಒಟ್ ಕರಿತಾನಲ್ಲ, ನಮ್ಗಟ್ಟ ಸಾಕು. ನೋಡು, ಇಂಥ ಬರೀ ಬಟ್ಟಿ ಇಷ್ಟು ಇದದಾವು, ಕೊಡಾಕ್ ತಿಳಿದಿಲ್ಲ ಹುಡುಗಿ ಕೈಯಾಗ. ಈ ಹುಡುಗಿ ಪಾಪ ಕೇಳಿದ್ದೆಲ್ಲ ಕೇಳತ್ಲ. ಯಾಕ ತಂದೆ ತಾಯಿ ಇದ್ದಿದ್ರು ಅವ್ರೇ ಕೇಳ್ತಿದ್ರು. ತಂದೆ ತಾಯಿ ಇಲ್ಲದ ಅನಾಥರ ನೋಡ್ಕೊಳಕ್ ಯಾರದಾರು? ನೋಡ್ಕೊಳಕ್ ಯಾರೂ ಇಲ್ಲ. ಆದ್ರೂ ಪಾಪ ಎಷ್ಟು ಮಾತು ಕೇಳ್ತದ ಹುಡುಗಿ. ಇಂಥ ಹುಡುಗಿನ ನಾನು ಎಲ್ಲೂ ನೋಡಿ ಬಿಡು. ಎಲ್ಲ ಮಾಡ್ತಾಳ, ಬಾಂಡೆ ತಿಕ್ತಾಳು, ಕಸ ಹೊಡಿತಾಳು, ಒಗ್ಯಾನ ಒಗ್ಯಾಕ ತಗೊಂಬಂದಾಳು. ಅದು ಅಲ್ಲಿ ಬಾವಿ ನೀರ್ ಇಳಿ ಅಂತಾಳ ಈ ಹುಡುಗಿಗೆ. ಮೂರನೇದು ಹುಡುಗಿ ಹೆಂಗ್ ಬಾವಿ ನೀರ್ ಎಳಿತೈತಿ? ಯಾಕೆ ಎಲ್ಲಿಂದ ಬರ್ತೈತಿ? ಈಗ ಮೂರನೇದು ಮುಗಿದತ್ತಂದ್ರೆ ಎಷ್ಟು ವಯಸ್ಸು ಇರ್ಬೇಕು ಈಕಿ? ಒಂದು 12 ವರ್ಷದ ಇರ್ಬೋದನು. ಈ ಹುಡುಗಿ ಹೋಗಿ ಏನೋ 10 ವರ್ಷ ಐತು, ಹೋಗಿ ನೀರ್ ಎಳಿ ಅಂತಾಳ. ಸಾಲಿಗೆ ಹಚ್ಚೋದು ಗೊತ್ತಿಲ್ಲ, ಇಂಥದ್ದೆಲ್ಲ ಗೊತ್ತೈತಿ ಈಕಿಗೆ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಮ್ಮ ತಂದೆ ತಾಯಿ ಇಲ್ಲದ ಅನಾಥರು ಯಾವ ರೀತಿ ಬರ್ತಾ ಇದೆ, ಹೇಗೆ ಬರ್ತಾ ಇದೆ ಅಂತ ಹೇಳಿ ನೋಡಿದಾದ್ಮೇಲೆ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಚೆನ್ನಾಗಿದೆ ಸ್ಟೋರಿ, ಮುಂದೆ ಬರ್ಬರ್ತಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ನೀವೇ ಅಂತೀರಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಹೇಳಿ. ಆಗಿದೆ ಈ ಸ್ಟೋರಿ. ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಒಂದು ತಂದೆ ತಾಯಿ ಇಲ್ಲದೆ ಇರುವ ಇಬ್ಬರು ಅಕ್ಕ ತಮ್ಮ ಯಾವ ರೀತಿ ಮುಂದೆ ಜೀವನದಲ್ಲಿ ಹೋಗ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ತೋರಿಸ್ಕೊಡ್ತಾ ಇದ್ವಿ. ಸೊ ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಪ್ಲೀಸ್ ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ವಿಡಿಯೋ ನೋಡಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನೋಡಿ, ಇವತ್ತು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ದೇವಸ್ಥಾನಕ್ಕೆ <laughs> ಹೋಗ್ತಾನೆ 7 o'clockಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಆದರೆ ಹೋಗಬೇಕಾದ್ರೆ ಒಂದು ವಿಡಿಯೋ ಮಾಡಿನೇ ಹೋಗೋಣ, ವ್ಯೂಸ್ ತುಂಬಾ ಕಡಿಮೆ ಬರ್ತಾ ಇದೆ ಅಂತ ಹೇಳಿ ಮತ್ತೆ ವಿಡಿಯೋನ ಮಾಡಿಟ್ಟು ಹೋಗ್ತಾ ಇದ್ದೀನಿ. ಸೊ ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಅಷ್ಟೇ ಕೇಳ್ಕೊಳ್ಳೋದು. ವಿಡಿಯೋ ಹೇಗೆ ಬರ್ತಾ ಇದೆ ಅಂತ ಹೇಳಿ ಒಂದು ಕಮೆಂಟ್ ಹಾಕಿ ತಿಳಿಸಿ, ನನಗೂ ಗೊತ್ತಾಗುತ್ತೆ ಯಾವ ರೀತಿ ಸ್ಟೋರಿ ನಿಮ್ಗೆ ಇಷ್ಟ ಆಗ್ತಾ ಇದೆ ಅಂತ ಹೇಳಿ. ಓಕೆನಾ? ಮಾವಯ್ಯ ಮಾವಯ್ಯ, ನಿಮ್ಮನ್ನ ಇನ್ನೊಂದು ಕೇಳಬೇಕು ಮಾವಯ್ಯ.
ಏನ್ ಪ್ರೀತಿ, ಕೇಳು. ಅಲ್ಲ, ನಿಮ್ಮ ಅತ್ತಿನ ಕೇಳಿದಂಗ ಮಾಡತ್ತಿಲ್ಲ, ಕೇಳು. ನನ್ ಕೇಳಾಕ ನಿನಗೇನ್ ಅಂಜಿಕೆ? ಕೇಳು.
ಮಾವಯ್ಯ ಮಾವಯ್ಯ, ನಂಗೆ ಸ್ಕೂಲಿಗೆ ಹೋಗೋದಂದ್ರೆ ಭಾಳ ಇಷ್ಟ ಮಾವಯ್ಯ. ನನಗೆ ಶಿವಗ ಮಮ್ಮ ದೊಡ್ಡ ಸ್ಕೂಲಿಗೆ ಹಾಕಿದ್ರು. ಆದರೆ ನಂಗೆ ದೊಡ್ಡ ಸ್ಕೂಲ್ ಅಂತ ಏನು ಬೇಡ ಮಾವಯ್ಯ, ಸಣ್ಣ ಸ್ಕೂಲ್ ಆದರೆ ಪರವಾಗಿಲ್ಲ. ನನ್ನ ಇಲ್ಲ ಅಂದರೂ ಶಿವನಾದರೂ ಸೇರಿಸು ಅಂತ ಹೇಳು ಮಾವಯ್ಯ.
ಹೌದು ಯವ್ವ, ನಿಂಗೆ ಸಾಲಿ ಹೋಗುದು ಅಂದ್ರೆ ಅಷ್ಟು ಇಷ್ಟನಾ? ಅಯ್ಯ, ನಾನು ಹಚ್ತೇನೆ ಬಿಡಿವ, ಯಾಕೆ ಚಿಂತೆ ಮಾಡ್ತಿದ್ದಿ? ನಿಮ್ಮ ಅತ್ತಿನ ಒಂದು ಮಾತು ಕೇಳ್ತಾನ, ಹಚ್ಚಂದ್ರ ಹಚ್ಚ ಆತಂತ ಹೋಗುಂತೆ. ಅದ್ರಾಗ ಏನೈತಿ? ಯಾಕ ಸಾಲಿ ಕಲತ್ರ ನೀವು ದೊಡ್ಡವರಾಗಿ ಏನಾರ ನೌಕರಿ ಮಾಡಾಕತ್ರ ನಮಗೂ ಚಲೋನಲ್ಲ. ಅಂತಂದ್ರ ಮನ್ಯಾಗ ಕುಂತ್ರದಾಗ ಏನೈತಿ? ನಾನು ಹೋಗಿ ಕೇಳ್ಕೊಂಡ್ ಬರ್ತೇನೆ. ನಮ್ಮ ಊರಾಗ ದೊಡ್ಡ ಸಾಲಿ ಇಲ್ಲವ, ಒಂದ ಗೌರ್ಮೆಂಟ್ ಸಾಲಿ ಐತಿ. ಅಲ್ಲೇನ್ ಎಲ್ಲಾರನು ಹಚ್ಕೋತಾರ. ಆದ್ರ ಕನ್ನಡದಾಗ ಅಲ್ಲಿರ್ತೈತೆ, ಆ ಕನ್ನಡ ಮೀಡಿಯಮ್ ಅದು. ನೀವು ಹೋಗ್ತಿದ್ರಲ್ಲ ಇಂಗ್ಲೀಷ್ ಮೀಡಿಯಮ, ನಿಮ್ಮಪ್ಪ ನಿಮ್ಮವ್ವ ಹಚ್ಚಿದ್ರಲ್ಲ, ಅಂತದ ನಮ್ಮ ಊರ್ನ್ಯಾಗ ಇಲ್ಲ. ಅದಕ್ಕಾಗಿ ನಾ ಹೇಳತ್ತಿರೋದು. ಅದಕ್ಕೆ ಹಚ್ಚ ಅಂದ್ರ ಹೋಗಿ ನಾನು ಹೆಸರ ಹಚ್ಚಿ ಬರ್ತೇನೆ ನೋಡಿಯವ್ವ ಪ್ರೀತಿ.
ಅಯ್ಯೋ ಮಾವಯ್ಯ, ಈಗ ಯಾವ್ದಾದ್ರೆ ಏನ್ರಿ, ದೊಡ್ಡ ಶಾಲೆಗಾದ್ರೆ ಭಾಳ ರೊಕ್ಕ ಕೇಳ್ತಾರೆ ಮಾವಯ್ಯ. ಅಪ್ಪ ಅಮ್ಮ ಏನಿಲ್ಲ ಅಂದ್ರೂ ಅಷ್ಟೆಲ್ಲ ಕಟ್ತಿದ್ರು. ನಿಮ್ಮ ಕೈಯಲ್ಲಿ ಯಾವಾಗ ಆಗ್ತತಿ ಮಾವಯ್ಯ? ಪಾಪ, ನೀವು ನನ್ನ ನೋಡ್ಕೊಳ್ಳೋದೇ ಹೆಚ್ಚು ಅಂಥದ್ರಲ್ಲಿ ನಿಮ್ಗೆ ಅದಕ್ಕೆ ಮಾವಯ್ಯ, ಕನ್ನಡ ಶಾಲೆ ಆದರೂ ಪರವಾಗಿಲ್ಲ, ನಮ್ಗೆ ಅಲ್ಲಿ ವಿದ್ಯೆ ಹತ್ತಿದ್ರೆ ಸಾಕಲ್ಲ. ಅದಕ್ಕೆ ಸರಿ ಮಾವಯ್ಯ, ನಮ್ಮನ್ನ ಅಲ್ಲೇ ಹಚ್ಚುತ್ತೀಯಾ? ಅತ್ತೆಮ್ಮ ಒಂದ್ಸರಿ ಹೇಳು ಮಾವಯ್ಯ.
ನಾ ಹೇಳ್ತೇನೆ ಬಾವ, ಯಾಕೆ ಚಿಂತೆ ಮಾಡ್ತಿದ್ದಿ? ಬಾ, ಇಲ್ಲೇ ಬಂದು ಬಾ, ಅದು ಕೆರಿ ಹೋಗೋಣ.
ಅಯ್ಯೋ ಮಾವಯ್ಯ ಎಷ್ಟು ಒಳ್ಳೆಯವರು, ಎಷ್ಟೆಲ್ಲ ನಂಗೆ ಹೇಳಿದ್ದಕ್ಕೆಲ್ಲ ನಕ್ಕೊಂತನ ಮಾತಾಡ್ತಾರು. ನಂಗೆ ಅದಕ್ಕೆ ಮಾವಯ್ಯ ಅಂದ್ರೆ ಭಾಳ ಇಷ್ಟ.